ಹರೇ ಕೃಷ್ಣ. ಎಲ್ಲರಿಗೂ Bhagirati Balagaಕ್ಕೆ ಸ್ವಾಗತ. ನಾ ಇವತ್ತಿನ ವಿಡಿಯೋದೊಳಗ ಮನೆಯೊಳಗ ಜಗಳ ಆಗ್ತಿರ್ತಾವ ಅಥವಾ ಅಶಾಂತಿ ಇರುತ್ತ, ಸಮಾಧಾನ ಇರುತ್ತ, ಅದು ಯಾವುದಕ್ಕೆ ಆಗುತ್ತೆ ಮತ್ತು ಅದಕ್ಕೆ ಪರಿಹಾರ ಏನು ಅನ್ನೋದು ಹೇಳ್ತೀನಿ ರೀ. ಮನೆಯೊಳಗ ಜಗಳ ಆಗೋದಕ್ಕೆ ಮೊದ್ಲು ನಾವು ಮದುವೆ ಮಾಡುವಾಗ ವರ ಅಥವಾ ವಧುವಿಗೆ ಜಾತಕ ನೋಡಿ ಮಾಡ್ತಾರ್ರಿ. ಜಾತಕ ನೋಡಿ ಮಾಡಬೇಕ್ರಿ. ಅದ್ ಜಾತಕ ನೋಡಿ ಮಾಡೋದ್ರಿಂದ ಒಂದಕ್ಕೊಂದು ಜಾತಕ ಹೊಂದಾಣಿಕೆ ಆಗ್ತಾವಿಲ್ಲ, ಗುಣಗಳು ಚೆನ್ನಾಗಿ ಬಂದ್ರ ಏನಾಗ್ತೈತಿ, ಅವ್ರಿಗೆ ನಾಳೆ ಯಾವ್ದು ತೊಂದರೆಗಳು ಆಗೋದಿಲ್ಲ. ಅದು ಒಂದ್ ಪರಿಹಾರ ಆಯ್ತು. ಮತ್ತು ವಾಸ್ತು ಗೃಹ ದೋಷನೂ ಇರುತ್ತೆ ಮನೆಯೊಳಗೆ, ಅದಕ್ಕೂ ಆಗ್ತಿರ್ತಾವ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಅವ್ರಿಗೇನಾದ್ರೂ ಜಾತಕದಲ್ಲಿ ತೊಂದ್ರೆ ಇತ್ತಂದ್ರೆ ಮೊದ್ಲೇ ನಾವು ನೋಡಿ ವಿಚಾರಿಸಿ ಮಾಡೋದ್ರಿಂದ ಒಳ್ಳೇದಾಗ್ತೈತ್ರಿ. ಇನ್ನೊಂದು ಅದಕ್ಕೆ ಆ, ನಾವೇನಾದ್ರೂ ಪೂಜೆ ಪುನಸ್ಕಾರ ಮಾಡೋದಿದ್ರೆ, ಪರಿಹಾರ ದಾನ ಕೊಡೋದಿತ್ತಂದ್ರೆ, ಅಥವಾ ಹರಳುಗಳು ಹಾಕೋತಾರ, ರಾಶಿಗಳು ಅದು ಹಾಕೊಳ್ಳೋದಿತ್ತಂದ್ರೆ ಎಷ್ಟೊಂದು ಸಮಸ್ಯೆಗೆ ಪರಿಹಾರ ಆಗುತ್ತೆ. ಜಾಯಿಂಟ್ ಫ್ಯಾಮಿಲಿನೂ ಇರ್ತಾವ, ನ್ಯೂಕ್ಲಿಯರ್ ಫ್ಯಾಮಿಲಿನೂ ಇರ್ತಾವ. ಆದ್ರೆ ನಾವು ಮನೆಯೊಳಗ್ ವಾಸವಾಗೋದು ಎಲ್ಲಾರು ಕೂಡ ಇದ್ರಂದ್ರೆ, ಬಹಳಷ್ಟು ಜನ ಮನೆಯೊಳಗ್ ಜಾಯಿಂಟ್ ಫ್ಯಾಮಿಲಿ ಸದಸ್ಯರು ಇದ್ರಂದ್ರೆ ಏನಾಗ್ತದೆ, ಎಲ್ಲರ ನಡುವೆ ವಿನೋದ ಪ್ರೀತಿ ಇರುತ್ತೆ. ಭಾ ಒಬ್ರಿಗೊಬ್ರು ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ಚಂದಾಗಿ ಇರ್ತಾರೆ. ಆದ್ರ ಅದ್ರೊಳಗೆ ಹೆಂಗಿರುತ್ತೆ, ಸಹಿಷ್ಣುತೆ ಅನ್ನೋದಿರ್ಬೇಕ್ರಿ. ನಮ್ಮ ಬುದ್ಧವರು ಹೇಳ್ದಂಗೆ ಸಹಿಷ್ಣುತೆ ಅನೇಕ ಅನುಸರಣೆಗಳಿಗೆ ವೇಗವರ್ಧಕವಾಗಿದೆ. ಏನಂದ್ರೆ ಸಹಿಷ್ಣುತೆ ಇದ್ದಲ್ಲಿ ಕ್ಷಮೆ ಇರುತ್ತೆ, ಕ್ಷಮೆ ಇದ್ದಲ್ಲಿ ಸಾಮರಸ್ಯ ಇರುತ್ತೆ, ಸಾಮರಸ್ಯ ಇದ್ದಲ್ಲಿ ಸಮನ್ವಯ ಇರುತ್ತೆ, ಸಮನ್ವಯ ಇದ್ದಲ್ಲಿ ಏನಾಗುತ್ತೆ, ನಮಗೆ ಶಾಂತಿ ಇರುತ್ತೆ. ಶಾಂತಿ ಇದ್ರೆ ಅಲ್ಲಿ ಮನುಷ್ಯನಿಗೆ ಅಭಿವೃದ್ಧಿ ಹೊಂದ್ತಾನ್ರಿ. ಈಗ ಯಾರು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಈಗಿನ ಪೀಳಿಗೆಯೊಳಗ್ ಬಹಳ ಜಾಯಿಂಟ್ ಫ್ಯಾಮಿಲಿ ಯಾರು ಇರೋದಿಲ್ರಿ, ಬಹಳ ಕಡಿಮೆ. ಜಾಯಿಂಟ್ ಫ್ಯಾಮಿಲಿ ಒಳಗ ಬಲವಾದ ಬೆಂಬಲ ಇರುತ್ತೆ ಮತ್ ಮಕ್ಕಳದ ಲಾಲನೆ ಪೋಷಣೆ ಚೆನ್ನಾಗಾಗತ್ತೆ. ಯಾವುದೇ ರೀತಿಯಿಂದ ಹಣಕಾಸಿನ ತೊಂದರೆ ಬರೋದಿಲ್ಲ. ಏನಾದ್ರೂ ತೊಂದರೆಗಳಿದ್ರೆ ಬೇರೆ ಬೇರೆ ಪೀಳಿಗೆಯ ಜನರು ಮನೆಯಲ್ಲಿ ವಾಸಿಸೋದ್ರಿಂದ ಏನಾಗ್ತೈತಿ, ಏನೋ ಕಷ್ಟಕರ ಪರಿಸ್ಥಿತಿ ಬಂದ್ರ ಒಬ್ರಿಗೊಬ್ರು ನೋಡ್ಕೊಂಡು ಅದಕ್ಕೆ ಏನೋ ಒಂದು ಪರಿಹಾರ ನೋಡಿ ಸಾಲ್ವ್ ಮಾಡ್ತಾರೆ. ಒಬ್ರೇ ಇದ್ರ ಮಕ್ಕಳದು ಬೆಳವಣಿಗೆ ಆಗೋದಿಲ್ಲ, ಒಂಟಿತನ ಬರುತ್ತೆ. ಹಿಂಗೆ ಕೆಲವೊಂದು ಸಮಸ್ಯೆಗಳು ಆದ್ರೆ ಸಮಸ್ಯೆಗಳು ಬರ್ತಾವ ನ್ಯೂಕ್ಲಿಯರ್ ಫ್ಯಾಮಿಲಿ ಒಳಗೆ. ಜಾಯಿಂಟ್ ಫ್ಯಾಮಿಲಿ ಒಳಗ ಬಹಳ ಜಾಬ್ ಜವಾಬ್ದಾರಿ ಇರೋದಿಲ್ರಿ, ಎಲ್ಲರಿಗೂ ಹಂಚಿ ಹೋಗಿರುತ್ತೆ. ಏನೋ ಒಂದ್ ಮಾಡೋದ್ರಿಂದನು ಬಾ ಬಹಳ ಮಂದಿ ಸದಸ್ಯರು ಇರೋದ್ರಿಂದ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಆಗ್ಲಿ ಅಥವಾ ಬೇರೆ ಯಾವುದೋ ರೀತಿಯಿಂದ ಒಂದು ಸಮಸ್ಯೆ ಬಂದ್ರು ಕೂಡ ಎಲ್ರು ಸೇರಿ ಮಾಡೋದ್ರಿಂದ ಅಲ್ಲಿ ಸ್ವಲ್ಪ ಜವಾಬ್ದಾರಿ ಕಡಿಮೆ ಆಗುತ್ತೆ. ಸ್ಟ್ರೆಸ್ ಅಂತ ಬರೋದಿಲ್ರಿ ಅಲ್ಲಿ. ಒಬ್ರೇ ಇರೋದ್ರಿಂದ ಸ್ಟ್ರೆಸ್ ಬರುತ್ತೆ ಮನುಷ್ಯ. ಸಹಿಷ್ಣುತೆ ಜೀವನದಲ್ಲಿ ಬಹಳ ಮುಖ್ಯ. ಯಾಕಂತಂದ್ರ ಜೀವನದೊಳಗ ಸಹಿಷ್ಣುತೆ ಕಲಿತವನು ಪ್ರತಿಯೊಂದು ಯುದ್ಧವನ್ನು ಗೆಲ್ಲಬಹುದು.
ಅಹಂ ಅಂತ ಇರಬಾರ್ದು ನೋಡ್ರಿ. ಅಹಂ ಇದ್ದರೆ ಮನುಷ್ಯನಿಗೆ ಸರ್ವನಾಶ ಮಾಡುವ ಕತ್ತಲೆಯ ಮಾರ್ಗವಾಗೈತ್ರಿ. ಮನಿಯೊಳಗ್ ಜಗಳ ಆಗ್ತಿರ್ತಾವು, ಅಶಾಂತಿ ಇರುತ್ತೆ, ಅದಕ್ಕೆ ಏನ್ ಮಾಡ್ಬೇಕಂತ ಪರಿಹಾರ ಹೇಳ್ತೀನಿ. ಮನಿಯೊಳಗ್ ದಿನಾ ಜಗಳ ಆಗ್ತದಪ್ಪ ಅಂತ ಅನ್ನೋದಿತ್ತಂದ್ರೆ ನಾವು ದಿನಾ ರೊಟ್ಟಿ ಅಥವಾ ಚಪಾತಿ ಮಾಡ್ತಿರ್ತೀವಲ್ರಿ. ಮೊದ್ಲಿನ ರೊಟ್ಟಿ ಚಪಾತಿ ಏನದಲ್ಲ ಅದು ಸಮವಾಗಿ ನಾಲ್ಕು ಭಾಗ ಮಾಡ್ಬೇಕು. ಒಂದು ಭಾಗವನ್ನು ನಾವು ಕರಿ ನಾಯಿಗೆ ತಿನ್ನಿಸ್ಬೇಕು, ಇನ್ನೊಂದು ಭಾಗವನ್ನು ಆಕಳಿಗೆ ಹಾಕ್ಬೇಕು, ಇನ್ನೊಂದು ಭಾಗವನ್ನು ನಾವು ಕಾಗೆಗೆ ಹಾಕ್ಬೇಕು, ಇನ್ನೊಂದು ನಾವು ದಾರಿಯಲ್ಲಿ ಇಡ್ಬೇಕ್ರಿ. ಇದು ಒಂದು ಪರಿಹಾರ. ಇದ್ರಲಿಂದ ಮನೆಯೊಳಗೆ ಜಗಳ ಅಶಾಂತಿ ಇದ್ದದ್ದು ಎಲ್ಲಾ ಕಡಿಮೆ ಆಕೊಂತ ಹೋಗ್ತೈತ್ರಿ. ಮತ್ ಇನ್ನೊಂದ್ ನಾವು ಹಿಟ್ಟು ಹಾಕಿಸ್ತಿರ್ತೀವಲ್ರಿ, ಗಿರಣಿಗೆ ಹಿಟ್ಟು ಕೊಡುವಾಗ ಏನ್ ಮಾಡ್ಬೇಕು, ನಾವು ಗೋಧಿ ಹಿಟ್ಟು ಅದು ಹಾಕಿಸ್ತಿರ್ತೀವಲ್ಲ, ಅದು ಶನಿವಾರ ಅಥವಾ ಸೋಮವಾರ ಹಾಕ್ಬೇಕ್ರಿ. ಸ್ಯಾಟರ್ಡೆ ಇಲ್ಲಾಂದ್ರೆ ಮಂಡೇ ಮಂಡೇ ದಿನ ನಾವು ಗೋಧಿ ಹಿಟ್ಟು ಹಾಕಿಸ್ಬೇಕು. ಗೋಧಿ ಹಿಟ್ಟು ಹಾಕಿಸುವಾಗ ಅದ್ರೊಳಗೆ ಒಂದ್ ಹಂಡ್ರೆಡ್ ಗ್ರಾಮ್ ಆದ್ರೂ ಕರಿ ಕಡ್ಡಿ ಹಾಕಿ ನಾವು ಗಿರಣಿಗೆ ಹಾಕಿಸ್ಬೇಕ್ರಿ. ಅದು ಹಿಟ್ಟು ನಾವು ಎಲ್ಲಾರು ಮನೆಯಲ್ಲಿ ಎಲ್ಲ ಸದಸ್ಯರು ಊಟ ಮಾಡೋದ್ರಿಂದ ಏನಾಗ್ತೈತಿ, ನಮ್ದು ಮನೆಯೊಳಗಿಂದು ಜಗಳಗಳು ಕಡಿಮೆ ಆಕೊಂತ ಹೋಗ್ತಾವ್ರಿ. ಪೂಜಾ ಮಾಡೋ ರೂಮ್ ಒಳಗೆ ಒಂದ್ ಏಳು ಅಶೋಕದ ಎಲೆಗಳನ್ನು ತಂದು ಇಡ್ಬೇಕು. ಅದು ಅಶೋಕದ ಎಲೆಗಳು ಹೆಂಗೆಂಗ್ ಒಣಗ್ತಾವಲ್ಲ, ಅದು ಒಣಗ್ದಂಗ ಒಣಗ್ದಂಗ ನಾವು ಜಾಲಿ ಮರಕ್ ಹೋಗಿ ಇಡ್ಬೇಕು ಒಣಗಿದ್ದು. ಮತ್ತ ಅಶೋಕದ ಮತ್ ಫ್ರೆಶ್ ಆಗಿರೋದು ಮತ್ ಎಲೆಗಳನ್ನು ತಂದು ಇಡ್ಬೇಕು. ಹೀಗ್ ಮಾಡೋದ್ರಿಂದ ಮನೆಯೊಳಗಿನ ಜಗಳ ಅವೆಲ್ಲ ಕಡಿಮೆ ಆಗ್ತಾವ. ಮತ್ ಗಂಡ ಹೆಂಡತಿ ನಡುವೆ ಜಗಳ ಅದ ಕಡಿಮೆ ಆಗ್ವಲ್ತು ಅಂತಂದ್ರೆ ಮನೆಯೊಳಗೆ ಶಿವಲಿಂಗಕ್ಕೆ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಹನ್ನೊಂದು ಸುತ್ರಿ, ಹನ್ನೊಂದ್ ಸುತ್ತಂದ್ರ ಒಂದ್ ನೂರ ಎಂಟು ಸಲಾನು ಓಂ ನಮ ಶಿವಶಕ್ತಿ ಸ್ವರೂಪಾಯ ಮಮ ಗೃಹೆ ಶಾಂತಿ ಕುರು ಕುರು ಸ್ವಾಹ ಅಂತ ಹೇಳಿ ಒಂದೂರ ಎಂಟು ಸಲ ಹಂಗೆ ಹನ್ನೊಂದ್ ಸುತ್ರಿ ನಲ್ವತ್ತೊಂದ್ ದಿನ ಮಾಡೋದ್ರಿಂದ ಗಂಡ ಹೆಂಡತಿ ನಡುವೆ ಎಂತಾದನು ಕಲಹಗಳು ಇದ್ರೆ ಅವು ಕಡಿಮೆ ಆಕ್ಕೊಂತ ಹೋಗ್ತೈತ್ರಿ. ಸಣ್ಣ ಸಣ್ಣ ಉಪಾಯಗಳು ಇರ್ತಾವ್ರಿ. ಏನಂತಂದ್ರೆ ನಾವು ಮನೆಯೊಳಗೆ ಪೂರ್ವ ದಿಕ್ಕೊಳ ಪೂರ್ವಕ್ಕೆ ತಲಿ ಮಾಡಿ ಮಲಗೋದ್ರಿಂದ ನಮ್ಗೆ ಏನಾಗ್ತೈತಿ, ಕಲಹಗಳು ಆಗೋದಿಲ್ಲ. ಅದು ಇರುತ್ತ, ವಾಸ್ತುದು ಇರುತ್ರಿ. ಕೆಲವೊಮ್ಮೆ ನಾವು ವಾಸ್ತುನು ನೋಡ್ಬೇಕಾಗ್ತೈತಿ. ಮನಿ ಮುಂಭಾಗದಲ್ಲಿ ಯಾವ್ದಾದ್ರ ಗಿಡದೆಲ್ಲಾ ನೆರಳು ಬಂದ್ ಬೀಳ್ತದ್ರ ಅಥವಾ ಏನೋ ಒಂದ್ ಅಡ್ಡ ಗೋಡೆ ಅದು ಇದ್ದು ಅದ್ರ ನೆರಳು ಬೀಳುವಂಗಿತ್ತಂದ್ರ ಅದು ನಾವು ಸರಿ ಮಾಡ್ಬೇಕ್ರಿ. ಆಮೇಲೆ ವಾರಕ್ಕೊಂದ್ಸಲ ನಾವು ನೆಲ ಒರೆಸ್ಬೇಕಂದ್ರೆ ಅದು ಉಪ್ಪು ಹಾಕಿ ನೆಲ ಒರೆಸ್ಬೇಕ್ರಿ. ಅದರಿಂದ ಕಲಹಗಳು ಅವೆಲ್ಲ ಆಗೋದಿಲ್ಲ. ಮತ್ ಇರುವೆಗಳು ಇರ್ತಾವಲ್ರಿ, ಇರುವೆಗಳಿಗೆ ಸ್ವಲ್ಪ ಸಕ್ರೆ ಹಾಕೋದ್ರಿಂದ ಅದ್ರಲಿಂದನೂ ಕಲಹಗಳು ಆಗೋದಿಲ್ರಿ. ಮತ್ ಬೆಳಿಗ್ಗೆ ಎದ್ದ ಕೂಡಲೇ ನಾವು ಟೆರೆಸ್ ಮೇಲೆ ಹೋಗಿ ಪಕ್ಷಿಗಳವು ಬರ್ತಿರ್ತಾವಲ್ಲ, ಅದಕ್ಕೊಂದ್ ಏಳು ತರದ್ದು ಕಾಳುಗಳು ಹಾಕಿ ಬರೋದ್ರಿಂದ ಅದಕ್ಕೂನು ಕಲಹಗಳು ಕಡಿಮೆ ಆಗ್ತಾವ್ರಿ. ಮತ್ ಬೆಡ್ರೂಮ್ ಒಳಗ ಕನ್ನಡಿ ಇರಬಾರ್ದು ನೋಡ್ರಿ. ಕನ್ನಡಿ ಇತ್ತಂದ್ರನು ಸಹಿತ ನಾವು ಮಲಗುವಾಗ, ಏಳುವಾಗ, ಕೂಡುವಾಗ ಅದು ಅದ್ರ ನಮ್ಮ ಪ್ರತಿಬಿಂಬ ಅದು ಕನ್ನಡಿಯೊಳಗ ಕಾಣ್ತಿರ್ಬಾರ್ದು. ಹಂಗೆ ನಾವು ನೋಡ್ಕೊಂಡ್ ಹೋಗ್ಬೇಕ್ರಿ. ಮನೆಯೊಳಗ್ ಜಗಳ ಆಗೋದಕ್ ಇನ್ನೊಂದ್ ಕಾರಣ ಅದ ರೀ. ಮನೆಯೊಳಗ್ ನಾವ್ ಫೋಟೋ ಹಾಕಿರ್ತೀವಲ್ಲ, ಎಂತಾವ್ ಫೋಟೋ ಹಾಕ್ಬೇಕಪ್ಪ ಅಂತಂದ್ರೆ ನಾವು ಕುಣಿಯೋ ಪಿಕಾಕ್ ಇಡ್ಬೋದ್ರಿ, ಒಂಟಿ ಇಡ್ಬೋದು, ಆನೆ ಇಡ್ಬೋದು, ಗಿಳಿ ಇಡ್ಬೋದು, ಲವ್ ಬರ್ಡ್ಸ್ ಇರ್ ಇಡ್ಬೋದು. ಇಂಥವೆಲ್ಲ ಫೋಟೋಗಳನ್ನ ಮನೆಯೊಳಗೆ ಇಡ್ಬೇಕ್ರಿ. ನಾವು ಯಾವಾಗ್ಲೂ ಕಾಡು ಪ್ರಾಣಿಗಳ ಫೋಟೋ ಇರ್ತಾವಲ್ರಿ, ಅವು ಮನೆಯೊಳಗೆ ಇಡಬಾರ್ದು. ತ್ರಿಶೂಲ ಇಡಬಾರ್ದ್ರಿ. ಯುದ್ಧಕ್ಕೆ ಹೋಗೋದ್ ಫೋಟೋ ಇರ್ತೈತಿಲ್ಲ, ಅದು ಇಡಬಾರ್ದು. ಇದ್ರಲಿಂದ ಮನೆಯೊಳಗ ಜಗಳ ಇರ್ಲಿಲ್ಲ ಅಂದ್ರೂನು ಜಗಳ ಆಗಾಕ್ ಸ್ಟಾರ್ಟ್ ಆಗ್ತೈತ್ರಿ. ಅವು ಯಾವಾಗ್ಲೂ ಮನೆಯೊಳಗೆ ಇಡಬಾರ್ದ್ರಿ. ಎಂತ ಚಂದ ಫೋಟೋ ಅದಪ್ಪ ನಮ್ಗೆ ಅಂತಂದ್ರುನು ಯುದ್ಧ ಮಾಡೋ ಫೋಟೋ ಅವು ಇದ್ವಂದ್ರ ಮನೆಯೊಳಗೆ ಇಡಬಾರ್ದ್ರಿ. ಕಾಡು ಕಾಡು ಪ್ರಾಣಿ ಫೋಟೋ ಮನೆಯೊಳಗೆ ಇಡಾಕ್ ಹೋಗ್ಬಾರ್ದ್ರಿ. ಅದ್ರಲಿಂದ ಜಗಳ ಹೆಚ್ಚಿಗೆ ಆಕ್ಕೊಂತ ಹೋಗ್ತೈತ್ರಿ ಮನೆಯೊಳಗೆ. ಮತ್ ಇನ್ನೊಂದ್ ನನ್ಗ್ ಗೊತ್ತಿರೋದ್ ನೋಡ್ರಿ, ಅಣ್ತಮ್ರ ನಡುವೆ ಏನಾದ್ರೂ ಜಗಳ ಇತ್ತಂದ್ರೆ ರಾಮ್ ರಕ್ಷಾ ಸ್ತೋತ್ರ ಹೇಳೋದ್ ಮಾತ್ರ ತಪ್ಪಿಸ್ಬ್ಯಾಡ್ರಿ. ಏನಿದ್ರು ಅಣ್ತಮ್ರ ನಡುವೆ ಜಗಳ ಎಂತದ್ ಇತ್ತಂದ್ರುನು ಕೂಡ ರಾಮ್ ರಕ್ಷಾ ಸ್ತೋತ್ರ ದಿನ ಹೇಳೋದು ಕೇಳೋದ್ರಿಂದ ಅವ್ರ ಜಗಳ ಕಡಿಮೆ ಆಕ್ಕೊಂತ ಹೋಗ್ತೈತ್ರಿ. ಮತ್ ಮನಿಯೊಳಗ ಎಲ್ರದು ಯುನಿಟಿ ಇರ್ಬೇಕಂದ್ರ ಒಂದ್ ಗೋಮಾತೆ ಫೋಟೋ ಇಡ್ಬೇಕ್ರಿ. ಗೋಮಾತೆ ಫೋಟೋ ಎಂತಾದ್ ಇಡ್ಬೇಕಂದ್ರೆ ಅದು ಹಸು ಹಾಲ್ ಕುಡಿಸ್ತಿರ್ಬೇಕ್ರಿ, ಕರುಗೆ ಹಾಲ್ ಕುಡಿಸುವಂತದ್ದು ಫೋಟೋ ಇರ್ಬೇಕು. ಅದು ಇತ್ತಂದ್ರ ಮನೆಯೊಳಗೆ ಯಾವಾಗ್ಲೂ ಯುನಿಟಿ ಇರುತ್ತೆ, ಒಕ್ಕಟ್ಟಿರುತ್ತೆ, ಯಾವಾಗ್ಲೂ ಜಗಳ ಅವೆಲ್ಲ ಆಗೋದು ಕಡಿಮೆ ಆಕ್ಕೊಂತ ಹೋಗ್ತೈತಿ. ಮತ್ ಮನಿಯೊಳಗ್ ಎಷ್ಟ್ ಜನ ಅದಾರಲ್ರಿ, ಎಷ್ಟ್ ಮಂದಿ ಸದಸ್ಯರಿದಾರ, ಎಲ್ಲಾರ್ದು ಒಂದು ಗ್ರೂಪ್ ಫೋಟೋ ಹಾಲ್ ಒಳಗ್ ಇಡೋದ್ರಿಂದ ಮನೆಯೊಳಗ್ ಜಗಳ ಆಗೋದಿಲ್ಲ ರೀ. ಗಂಡ ಹೆಂಡತಿ ನಡುವೆ ಜಗಳ ಆಗ್ತಿತ್ತಂದ್ರೆ ಅವ್ರ ಬೆಡ್ರೂಮ್ ಒಳಗ್ ಒಂದ್ ರಾಧಾಕೃಷ್ಣನ್ ಫೋಟೋ ಇಟ್ಟು ಒಂದ್ ಕೊಳಲು ಒಂದ್ ನವಿಲ್ಗರೆ ಇಡ್ಬೇಕ್ರಿ. ಅದ್ರಿಂದ ಗಂಡ ಹೆಂಡತಿ ನಡುವೆ ಜಗಳ ಆಗೋದಿಲ್ಲ ರೀ. ಆಮೇಲೆ ಅವ್ರದ್ದು ಒಂದ್ ಫೋಟೋ ಆಲ್ಬಮ್ ಒಳಗೂ ಒಂದ್ ನವಿಲ್ಗರಿ ಇಡ್ಬೇಕು, ಅದ್ರಲಿಂದನು ಜಗಳ ಆಗೋದು ಕಡಿಮೆ ಆಕ್ಕೊಂತ ಹೋಗ್ತೈತ್ರಿ. ಆಮೇಲೆ ಮನೆಯೊಳಗ್ ಇನ್ನೊಂದು ಮುಖ್ಯವಾದ ಏನಂದ್ರ, ಮನೆಯೊಳಗ್ ಎಷ್ಟ್ ಜನ ಇರ್ತಾರಲ್ರಿ, ಎಲ್ಲರೂ ಒಟ್ಟಿಗೆ ಊಟ ಮಾಡ್ಬೇಕ್ರಿ. ಒಬ್ರು ಒಂದ್ ಟೈಮಿಗೆ ಊಟ ಮಾಡೋದು, ಇನ್ನೊಬ್ರು ಒಂದ್ ಟೈಮಿಗೆ ಊಟ ಮಾಡೋದು ಅದ್ ಯಾವಾಗ್ಲೂ ಮಾಡ್ಬಾರ್ದ್ರಿ. ಏನೋ ಆಫೀಸ್ ಇತ್ತಪ್ಪ, ಆಫೀಸ್ ಅವರ್ಸ್ ಒಳಗಂದ್ರ ಓಕೆ, ಸಾಯಂಕಾಲ ಏನಿರುತ್ತಲ್ರಿ ಎಲ್ರು ಒಟ್ಟಿಗೆ ಊಟ ಮಾಡೋದು ಇದ್ ಇದ್ರಲಿಂದ ಬಹಳ ಒಳ್ಳೇದಾಗ್ತೈತ್ರಿ. ಒಬ್ರಿಗ ಒಬ್ರಲಿಂದ ಪ್ರೀತಿ ವಾತ್ಸಲ್ಯ ಬೆಳ್ಕೊಂತ ಹೋಗ್ತೈತಿ. ಈಗ ಬಹಳ ಜನರಿಗೆ ಆರೋಗ್ಯ ಕೆಡೋದಕ್ಕೆ ಮನೆಯ ವಾತಾವರಣನ ಕಾರಣ ಆಗೈತ್ರಿ. ಯಾಕಂದ್ರೆ ಜಗಳದಿಂದ ಏನಾಗ್ತೈತ್ರಿ, ಮಾನಸಿಕ ನೆಮ್ಮದಿ ಹೋಗ್ತೈತ್ರಿ. ಮಾನಸಿಕ ನೆಮ್ಮದಿಯಿಂದ ಆರೋಗ್ಯ ಎಲ್ಲಾ ಕೆಟ್ಟ ಹೋಗ್ತೈತಿ. ಅದು ಆರೋಗ್ಯ ಕೆಡೋದಕ್ಕೆ ಮೇನ್ ಕಾರಣ ಮನೆಯೊಳಗಿಂದ ವಾತಾವರಣ ರೀ. ವಾತಾವರಣ ಬಹಳ ಶಾಂತವಾಗಿರ್ಬೇಕು, ಯಾವಾಗ್ಲೂ ಎಲ್ಲಾರು ಸಂತೋಷದಿಂದ ನಕ್ಕೊಂತ ಇರ್ಬೇಕ್ರಿ. ಅದಕ್ಕೆ ಸಣ್ಣ ಸಣ್ಣ ಉಪಾಯ ಅದಾವ, ಇವು ಮಾಡ್ರಿ. ಮತ್ ಮನೆಯೊಳಗ್ ಯಾರಿಗಾರ ಬಹಳ ಸ್ಟ್ರೆಸ್ ಇತ್ತಂದ್ರೆ ಅವ್ರ ಏನ್ ಮಾಡ್ಬೇಕಂತಂದ್ರೆ, ಒಂದ್ ಗಾಳಿಪಟದೊಳಗೆ ಅವ್ರದ್ದು ಸ್ಟ್ರೆಸ್ ಏನದಲ್ಲ ಸಮಸ್ಯೆ, ಅದು ಗಾಳಿಪಟ ಒಳಗ್ ಬರಿಬೇಕ್ರಿ. ಬರೆದು ಏಳ್ ದಿನ ಅದು ಪಟ ಆರಿಸ್ಬೇಕು, ಏಳನೇ ದಿನ ಅದು ಪಟ ಬಿಟ್ಬಿಡ್ಬೇಕ್ರಿ. ಹಂಗ್ ಮಾಡೋದ್ರಿಂದ ಅವ್ರ ಸ್ಟ್ರೆಸ್ ಹೋಗ್ಬಿಡ್ತೈತಿ. ಆಮೇಲೆ ನಾವು ಹನುಮಾನ ಚಾಲೀಸ ಹೇಳ್ಬೇಕು. ಹನುಮಾನ ಆರಾಧನಾ ಮಾಡೋದ್ರಿಂದ ಮನೆಯೊಳಗಿಂದು ಕಲಹಗಳು ನಿವಾರಣೆ ಆಕ್ಕೊಂತ ಹೋಗ್ತಾವ್ರಿ. ನಂದು ಇದು ವಿಡಿಯೋ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಮತ್ತೆ ಯಾರು ಸಬ್ಸ್ಕ್ರೈಬ್ ಆಗಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.